ಪಕ್ಷದಲ್ಲಿರುವಂತಹ ಅಸಮಾಧಾನ ಮತ್ತು ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗ್ತಾ ಇದ್ದಾರೆ CM Siddaramaiah. ಶಾಸಕರುಗಳು ಕೆಲವರಂತೂ ಬಹಿರಂಗವಾಗಿಯೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಶಾಸಕರ ಸಮಸ್ಯೆಗಳನ್ನ ಕೇಳೋದಕ್ಕೆ, ಅಹವಾಲನ್ನ ಸ್ವೀಕಾರ ಮಾಡೋದಕ್ಕೆ ವಾರದಲ್ಲಿ ಒಂದು ದಿನ ಶಾಸಕರ ಅಹವಾಲನ್ನ ಕೇಳೋದಕ್ಕೆ ಮೀಸಲಿಡ್ತಾ ಇದ್ದಾರೆ. ಸಮಯವನ್ನ ನಿಗದಿ ಮಾಡಲಾಗಿದೆ. ಅದಕ್ಕೆ ಅಂತಾನೆ ಪ್ರತ್ಯೇಕವಾದ ಸಮಯ ಶಾಸಕರುಗಳ ಭೇಟಿಗೆ ಸಮಯವನ್ನ ನಿಗದಿ ಮಾಡಿದ್ದಾರೆ ಸಿದ್ದರಾಮಯ್ಯ. ಪ್ರತಿ ಗುರುವಾರ ಸಾಯಂಕಾಲ 4 ಗಂಟೆಯಿಂದ 6 ಗಂಟೆವರೆಗೂ ಕೂಡ ಸಮಯವನ್ನ ನಿಗದಿ ಮಾಡಲಾಗತ್ತೆ ಶಾಸಕರನ್ನ ಭೇಟಿ ಮಾಡೋದಕ್ಕೆ. ಇವತ್ತು ಗುರುವಾರ, ಇವತ್ತು ಸಾಯಂಕಾಲ ಕೂಡ ಶಾಸಕರ ಭೇಟಿಗೆ ಮುಂದಾಗ್ತಾರೆ CM Siddaramaiah. ಒಟ್ಟು 4 ಗಂಟೆಯಿಂದ 6 ಗಂಟೆ, 2 ಗಂಟೆಗಳ ಕಾಲ ಅವರ ಅಹವಾಲನ್ನ ಸ್ವೀಕರಿಸಿ ಮಾತುಕತೆಯನ್ನು ನಡೆಸ್ತಾರೆ. ಅಂದ್ರೆ ಈ ಅಹವಾಲುಗಳಲ್ಲಿ ಅನೇಕ ವಿಚಾರಗಳು, ಅನುದಾನದ ಕೊರತೆ ಆಗಿರ್ಬೋದು, ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ನಮ್ಮ ಭಾಗದಲ್ಲಿ ಅನ್ನೋದಾಗಿರ್ಬೋದು, ಯೋಜನೆ ಜಾರಿಗೆ ಆರ್ಥಿಕತೆ ಕೊರತೆ ಅನ್ನೋ ಆರೋಪ. ಸೊ ಈ ಎಲ್ಲ ಇದರಿಂದಲೂ ಕೂಡ ಹೊರಬರೋದಕ್ಕೆ ಈ ಹೊಸ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಶಾಸಕರುಗಳಿಗೆ ಸಿಎಂ ಸಿಗಬೇಕು, ನಮ್ಮ ಮನವಿ ಆಲಿಸೋದಕ್ಕೆ ಟೈಮ್ ಕೊಡಿ ಅನ್ನೋ ವಿಚಾರ ಕೇಳಿ ಬರ್ತಾನೆ ಇತ್ತು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಚಪ್ಪ, ಗುಡ್ ಮಾರ್ನಿಂಗ್. ನೋಡ್ತಾ ಇದ್ದೀವಿ, ಶಾಸಕರು ಬಹಿರಂಗವಾಗಿ ಕೆಲವು ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಈ ಹಿಂದೆ, ಅನುದಾನದ ವಿಚಾರ ಆಗಿರಬಹುದು ಅಥವಾ ಅಭಿವೃದ್ಧಿ ಕುಂಠಿತ ಆಗ್ತಾ ಇರೋದು, ಅನೇಕ ವಿಚಾರಗಳು. ಇದೀಗ ಸಮಯವನ್ನ ನಿಗದಿ ಮಾಡಿದ್ದಾರೆ. ಇವತ್ತು ಗುರುವಾರ, ಇವತ್ತಿನಿಂದನೇ ಅನುಷ್ಠಾನಗೊಳ್ಳುತ್ತಾ ಸಮಯವನ್ನ ಕೊಡ್ತಾರಾ ಶಾಸಕರುಗಳಿಗೆ ಹೇಗೆ ಅಂತ?
ಶಿಲ್ಪ, ಮಾರ್ನಿಂಗ್. ಇದು ರಾಜ್ಯ ಸರ್ಕಾರ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಬಹುತೇಕ ಕಾಂಗ್ರೆಸ್ ಶಾಸಕರಿಗೆ ಸಿದ್ದರಾಮಯ್ಯ ಅವರು ಲಭ್ಯತೆ ಇರ್ತಾರೆ. ಆದ್ರೆ ಜೆಡಿಎಸ್ ಮತ್ತು ಬಿಜೆಪಿ ಶಾಸಕರು ಸೇರಿದಂತೆ ಅಥವಾ ಕಾಂಗ್ರೆಸ್ ಸೇರಿದಂತೆ ಹಲವಾರು ಶಾಸಕರ ಆರೋಪ ಇತ್ತು, ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನು ಕೇಳಲಿಕ್ಕೆ ಅವರು ಅವಕಾಶವನ್ನು ಕೊಡಲ್ಲ ಅಂತ. ಆ ಒಂದು ಆರೋಪ ಒಂದು ರೀತಿ ಬೇರೆ ಸ್ವರೂಪದ್ದೇ ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಏನು, ರಾಜ್ಯದಲ್ಲಿ ಆರ್ಥಿಕ ಬೆಳವಣಿಗೆ ಕುಂಠಿತವಾಗಿದೆ, ವಿವಿಧ ಯೋಜನೆಗಳಿಗೆ ಅನುದಾನ ಕೊರತೆ ಇದೆ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಯೋಜನೆಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತ ಒಂದು ಆರೋಪನೆ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಯಾವ ಶಾಸಕರನ್ನು ಸರಿಯಾಗಿ ಭೇಟಿ ಮಾಡ್ತಾ ಇಲ್ಲ, ಅವರು ಅವರ ತರುವಂತ ಪತ್ರಗಳಿಗೆ ಸಹಿ ಆಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳು ಸಮರ್ಪಕವಾಗಿ ನಡೀತಿಲ್ಲ ಅಂತ ಆರೋಪ ಇತ್ತು. ಆರೋಪವನ್ನ ತೊಡೆದು ಹಾಕುವ ನಿಟ್ಟಿನಲ್ಲಿ ಮತ್ತು ನಾನು ಪ್ರತಿದಿನ ಶಾಸಕರಿಗೆ ನಾನು ಲಭ್ಯ ಇರ್ತೇನೆ, ಯಾವ ಸಂದರ್ಭದಲ್ಲೂ ಬೇಕಾದ್ರೂ ಶಾಸಕರನ್ನು ಭೇಟಿ ಮಾಡಬಹುದು ಅಂತ ಸಂದೇಶವನ್ನು ಸಾರುವ ಮತ್ತು ಅವರಲ್ಲಿ ಸದಾಭಿಪ್ರಾಯವನ್ನು ಮೂಡಿಸುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯವರು ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ವಿಶೇಷವಾಗಿ ಇಂದಿನಿಂದನೇ, ಗುರುವಾರ ಇಂದು ಸಂಜೆ 4ರಿಂದನೇ ಈ ಒಂದು ಅಧಿಕೃತ ತಮ್ಮ ಕಾರ್ಯಕ್ರಮವನ್ನ ಅವರು ಶೆಡ್ಯೂಲ್ ಅನ್ನು ಹಾಕೊಂಡಿದ್ದಾರೆ. ಶಾಸಕರು ಯಾವ ಸಂದರ್ಭದಲ್ಲಿ ಸಂಜೆ 4 ಗಂಟೆಯಿಂದ 6 ಗಂಟೆ ತನಕ ತಮ್ಮ ಗೃಹ ನಿವಾಸ ಏನು ಗೃಹ ಕಾವೇರಿ ನಿವಾಸಕ್ಕೆ ಬಂದು ಅವ್ರು ಭೇಟಿ ನೀಡಿ ಅವರು ಯಾವುದೇ ಆಹ್ವಾನಗಳನ್ನ ಸಲ್ಲಿಸಬಹುದು ಮತ್ತು ಕೇಳಬಹುದು ಅಂತ. ಇದು ಸಚಿವರಿಗೂ ಸಹ ಅನ್ವಯ ಆಗ್ತಾ ಇತ್ತು. ಅದನ್ನ ಮಾಡುವಂತ ನಿಟ್ಟಿನಲ್ಲಿ ಏನು ಸಚಿವರುಗಳು ಸರಿಯಾಗಿ ಕ್ರಮ ವಹಿಸದ ಕಾರಣಕ್ಕೋಸ್ಕರ ಸಿಎಂ ನೇರವಾಗಿ ಶಾಸಕರ ಅಹವಾಲನ್ನು ಕೇಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಪ್ರತಿಯೊಂದು ಇಲಾಖೆಗೂ ಅವರೇ ಆದ ಸಚಿವರು ನೇಮಕಾತಿ ಮಾಡಿದ್ದಾರೆ. 34 ಜನ ಸಚಿವರು ಸಹ ಸಿಎಂಗೆ ನೇರವಾಗಿ ತಮ್ಮ ಅಹವಾಲನ್ನು ಸಲ್ಲಿಸಬೇಕು. ಯಾಕಂದ್ರೆ ಆರ್ಥಿಕ ವ್ಯವಹಾರಗಳ ಸಚಿವರಾಗಿರುವ ಸಿಎಂ ಅವರು ಅವರ ಅನುಮೋದನೆ ಪಡ್ಕೊಂಡು ಇತರ ಇಲಾಖೆಗಳಿಗೆ ನಾವು ಪ್ರಸ್ತಾವನೆ ಕೊಡಬಹುದು ಅಂತ ಅನ್ನೋ ಚಿಂತನೆಯಲ್ಲಿದೆ. ಇನ್ನು ಎರಡನೇದಾಗಿ ಮುಖ್ಯಮಂತ್ರಿಗಳು ಈ ಒಂದು ದಿಢೀರ್ ಬದಲಾವಣೆಗೆ ಪ್ರಮುಖ ಕಾರಣ ಅಂತಂದ್ರೆ ಬೇರೆ ಬೇರೆ ಕಾರಣ, ಈ ಹಿಂದೆ ಪಕ್ಷದಲ್ಲಿ ಏನ್ ನಡೀತಿರುವಂತ ಬೆಳವಣಿಗೆ ಇರ್ಬೋದು ಅಥವಾ ಪಕ್ಷವನ್ನ ಮತ್ತೆ ಹಿಡಿದು ತೆಗೆದುಕೊಳ್ಳುವಂತ ವಿಚಾರ ಇರ್ಬೋದು ಮತ್ತು ಶಾಸಕರನ್ನ ವಿಶ್ವಾಸ ಗಳಿಸುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಇಂಥ ತೀರ್ಮಾನವನ್ನು ಕೈಗೊಳ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಮತ್ತೊಂದು ಪರ್ಯಾಯ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಸಿದ್ದರಾಮಯ್ಯ ಜುಲೈ 15ನೇ ತಾರೀಕು ಕೆಪಿಸಿಸಿ ಕಚೇರಿಗೆ ಬಂದು ಜನತಾ ದರ್ಶನ ನಡೆಸಬೇಕು ಅಂತ ಅನ್ನೋದು. ಅದೇ ರೀತಿ ಪ್ರತಿಯೊಂದು ಸಚಿವರು ಸಹ ಒಂದು ಕೆಪಿಸಿಸಿ ಕಚೇರಿಗೆ ತಿಂಗಳಲ್ಲಿ ಒಂದು ಬಾರಿ ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಅವರ ಉಸ್ತುವಾರಿ ಸಚಿವರ ಕಚೇರಿಯಲ್ಲೂ ಸಹ ಪಕ್ಷದ ಕಾರ್ಯಕರ್ತರ ಅಹವಾಲನ್ನು ಕೇಳುವ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ ಸಿಎಂ ಸಿದ್ದರಾಮಯ್ಯವರು ಜುಲೈ 15ರಂದು ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಪಕ್ಷದ ಕಾರ್ಯಕರ್ತರ ಅಭಿಪ್ರಾಯವನ್ನು ಸಂಗ್ರಹ ಮಾಡ್ತಾರೆ. ಅದರ ಮುಂದುವರೆದ ಭಾಗವಾಗಿ ಸಿದ್ದರಾಮಯ್ಯನವರು ಇತರ ಶಾಸಕರ ಅಭಿಪ್ರಾಯವನ್ನು ಕೇಳುವ ಮೂಲಕ ಶಾಸಕರು ಮತ್ತು ಕಾರ್ಯಕರ್ತರು ಎಲ್ಲರ ವಿಶ್ವಾಸವನ್ನು ಗಳಿಸುವ, ಅವರಲ್ಲಿರುವಂತಹ ಅಸಮಾಧಾನ ತೊಡೆದು ಹಾಕುವ ನಿಟ್ಟಿನಲ್ಲಿ ಈ ಕ್ರಮಕ್ಕೆ ಮುಂದಾಗಿದ್ದಾರೆ. ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗತ್ತೆ, ಸಿದ್ದರಾಮಯ್ಯನವರು ಶಾಸಕರ ಭೇಟಿ ಮಾಡಿದ ತಕ್ಷಣ ಎಲ್ಲಾ ಸಮಸ್ಯೆಗಳು ಬಗೆಹರಿತಾ ಅನ್ನೋದು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ ಶಿಲ್ಪ.
ರಾಜಪ್ಪ, ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.